ಕೂಸು ಇದ್ದ ಮನೆಗೆ ಬೀಸಣಿಕೆ ಯಾತಕ, ಕೂಸು ಕಂದಯ್ಯ ಒಳ ಹೊರಗ, ಕೂಸು ಕಂದಯ್ಯ ಒಳ ಹೊರಗ ಆಡಿದರ ಬೀಸಣಿಕೆ ಗಾಳಿ ಸುಳಿದಾಂಗ, ಬೀಸಣಿಕೆ ಗಾಳಿ ಸುಳಿದಾಂಗ. ಮಕ್ಕಳಿದ್ದ ಮನೆಗೆ ಯಾವ ಗಾಳಿ ಬೇಕಾಗಿಲ್ಲ, ಫ್ಯಾನ್, AC ಏನು ಬೇಡ. ಮಕ್ಕಳು ಓಡಾಡಿದ್ರೇ ಸಾಕು, ಅದು ತಂಗಾಳಿ ಬೀಸಿದ ಹಾಗೆ ಫೀಲ್ ಆಗುತ್ತೆ, ಭಾಸ ಆಗುತ್ತೆ. ಮಕ್ಕಳು ಇರೋ ಮನೆ ಚಂದ. ಇಂತಹದೇ ಒಂದು ಮಗುವಿಗೆ ಸಂಬಂಧಪಟ್ಟಿರುವಂತಹ ಜನಪದ ಗೀತೆಯನ್ನು ಇವತ್ತಿನ ಕ್ಲಾಸಲ್ಲಿ ನಾವು ಅಭ್ಯಾಸ ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಎಲ್ರಿಗೂ Jnana Belagu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ದೀಪಾ ಹಿರೇಮಠ್, ಉಪನ್ಯಾಸಕಿ, ಗಂಗಾವತಿ. ಪದ್ಯ 4, Thottilu tuguva hadu. ರಚನಾಕಾರರು ವೈದೇಹಿ. ಮೊದಲಿಗೆ ಕೃತಿಕಾರರ ಪರಿಚಯ. ಈ ಕೃತಿಕಾರರ ಪರಿಚಯ ನಿಮಗೆ ಎಕ್ಸಾಮಲ್ಲಿ 3 ಮಾರ್ಕ್ಸಿಗಿರುತ್ತೆ, ಕಂಪಲ್ಸರಿ ಕ್ವಶನ್ ಇರುತ್ತೆ, ಓದ್ಕೊಳ್ಳಿ. ಕೆಳಗಿನ ಕವಿ ಸಾಹಿತಿಯ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಅಥವಾ ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ ಇರುತ್ತೆ. 3 ಮಾರ್ಕ್ಸ್ ಇರುತ್ತೆ ಇದಕ್ಕೆ. ಓಕೆ, ಓದ್ಕೊಳ್ಳಿ ಸರಿಯಾಗಿ. ವೈದೇಹಿ ಇದು ಇವರ ಕಾವ್ಯನಾಮ. ಇವರ ನಿಜ ನಾಮ, ಮೂಲ ಹೆಸರು ಜಾನಕಿ ಶ್ರೀನಿವಾಸ ಮೂರ್ತಿ. ಇವರು ಉಡುಪಿ ಜಿಲ್ಲೆಯ ಕುಂದಾಪುರದಲ್ಲಿ 1945ರಲ್ಲಿ ಜನಿಸಿದರು. ಇವರು ನೀರೆಯರ ಮನ ಎನ್ನುವಂತಹ ಲೇಖನವನ್ನು ಪ್ರಕಟಿಸುವಂಥ ಸಂದರ್ಭದಲ್ಲಿ ವೈದೇಹಿ ಎನ್ನುವಂಥ ಕಾವ್ಯನಾಮವನ್ನು ರೂಢಿಸಿಕೊಂಡ್ರು. ಆಗಿಂದ ಇವರನ್ನು ವೈದೇಹಿ ಕಾವ್ಯನಾಮದ ಹೆಸರಿನಿಂದ ಕರೀಲಾಗುತ್ತೆ. ಇವರ ಪ್ರಮುಖ ಕೃತಿಗಳು ಬಿಂದು ಬಿಂದಿಗೆ, ಪಾರಿಜಾತ, ಅಸ್ಪೃಶ್ಯರು, ಅಮ್ಮಚ್ಚಿ ಎಂಬ ನೆನಪು, ಮಲ್ಲಿನಾಥನ ಧ್ಯಾನ, ಮೇಜು ಮತ್ತು ಬಡಗಿ ಇನ್ನು ಮುಂತಾದ ಪ್ರಮುಖ ಕೃತಿಗಳನ್ನು ರಚಿಸಿದ್ದಾರೆ. ಇದರ ಫಲವಾಗಿ ಇವರಿಗೆ ಹಲವಾರು ಪ್ರಶಸ್ತಿ, ಗೌರವ, ಬಿರುದುಗಳು ಸಿಕ್ಕಿವೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, MK Indira ಪ್ರಶಸ್ತಿ, ಅನುಪಮಾ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ದಾನ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ ಹಾಗೂ ಕ್ರೌಂಚ ಪಕ್ಷಿಗಳು ಎನ್ನುವಂಥ ಇವರ ಕಥಾ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಸಿಕ್ಕಿದೆ. ಪ್ರಸ್ತುತ ಕವನವನ್ನು, ಈ ತೊಟ್ಟಿಲು ತೂಗುವ ಕವನವನ್ನು ಇವರು ರಚನೆ ಮಾಡಿರುವಂಥ ಹೂವು ಕಟ್ಟುವ ಕಾಯಕ ಎನ್ನುವಂಥ ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಂಡು ನಿಮ್ಮ ಸಿಲೆಬಸ್ಗೆ ಕೊಡಲಾಗಿದೆ. ಪದ್ಯ 4, Thottilu tuguva hadu, ರಚನಾಕಾರರು ವೈದೇಹಿ. ಈ ಪದ್ಯವನ್ನು ತಿಳಿಯೋದಕ್ಕಿಂತ ಮುಂಚೆ ಈ ಪದ್ಯದ ಉದ್ದೇಶ, ಹಿನ್ನೆಲೆ, ಆಶಯ ಏನು ಅನ್ನೋದನ್ನು ಪಾಠ ಪ್ರವೇಶದ ಮೂಲಕ ತಿಳಿಯೋಣ. ಹಳ್ಳಿಗರು ಪ್ರಕೃತಿಯ ಕೂಸುಗಳಾಗಿದ್ದಾರೆ. ಅಂದರೆ ಹಳ್ಳಿಗರು ಪ್ರಕೃತಿಯ ಮಕ್ಕಳು, ಭೂಮಿ ತಾಯಿಯ ಮಕ್ಕಳು. ಯಾಕೆ ನಗರವಾಸಿಗಳು ಭೂಮಿ ತಾಯಿಯ ಮಕ್ಕಳಲ್ಲ?
ಅವರು ಕೂಡ ಹೌದು. ಆದರೆ ಹಳ್ಳಿಗರಿಗೆ ಭೂಮಿ, ಪ್ರಕೃತಿಯ ಬಗ್ಗೆ ಹೆಚ್ಚಿನ ನಂಟು ಇರುತ್ತೆ. ಪ್ರಕೃತಿಯಲ್ಲಿನೇ ಅವರು ಹೆಚ್ಚಾಗಿ ವಾಸ ಮಾಡ್ತಾರೆ. ಗಿಡ, ಮರ, ಬೆಟ್ಟ, ಗುಡ್ಡ, ಭೂಮಿಯ ಬಗ್ಗೆ ಹೆಚ್ಚಿನ ಸಂಪರ್ಕ ಇರುತ್ತೆ. ಆದರೆ ನಗರವಾಸಿಗಳು ಇದರಿಂದ ಸ್ವಲ್ಪ ದೂರ ಇರ್ತಾರೆ. ಹಾಗಾಗಿ ಹಳ್ಳಿಗರನ್ನು ಪ್ರಕೃತಿಯ ಕೂಸುಗಳು ಅಂತ ಕರೆಯಲಾಗುತ್ತೆ. ಆದರೆ ಹಳ್ಳಿಗರ ಮೇಲೇನೂ ಕೂಡ ಆಧುನಿಕತೆ, ಹೊಸತನದ ಪ್ರಭಾವ ಉಂಟಾಗ್ತಾ ಇದೆ. ಆಧುನಿಕತೆಯ ಪ್ರಭಾವದಿಂದ ಹಳ್ಳಿಗರು ಪಟ್ಟಣಕ್ಕೆ ವಲಸೆ ಬರ್ತಾ ಇದ್ದಾರೆ. ಸವಲತ್ತುಗಳು ಇಲ್ಲದೆ ಇರೋದ್ರಿಂದ ಹಳ್ಳಿಗಳಲ್ಲಿ ಶಿಕ್ಷಣಕ್ಕಾಗಿ, ವೃತ್ತಿ, ಕೆಲಸಕ್ಕಾಗಿ ಹಳ್ಳಿಯನ್ನು ಬಿಟ್ಟು ಪಟ್ಟಣಕ್ಕೆ ವಲಸೆ ಬರ್ತಾ ಇದ್ದಾರೆ. ನಾಗರಿಕತೆ ಬೆಳೆದಂತೆ ಪ್ರಕೃತಿ ಹಾಗೂ ಜನಪದ ಸಂಸ್ಕೃತಿಗಳು ಕಣ್ಮರೆಯಾಗ್ತಾ ಇದ್ದವು. ನಾಗರಿಕತೆ, ಜನ ನಾಗರಿಕತೆ ಬೆಳೆದ ಹಾಗೆ, ಜನ್ರೇಷನ್ ಬೆಳೆದಂಗೆಲ್ಲ ಏನಾಗ್ತಾ ಇದೆ, ಪ್ರಕೃತಿಗೆ ಸಂಬಂಧಪಟ್ಟಂತಹ ಅಥವಾ ಈ ಜನಪದ ಸಂಸ್ಕೃತಿಗಳು, ಈ ಸಂಸ್ಕೃತಿ ಜನಪದ ಅನ್ನೋದೇನಾಗ್ತಾ ಇದೆ, ನಿಧಾನವಾಗಿ ಕಣ್ಮರೆಯಾಗ್ತಾ ಇದೆ, ಮರೆಮಾಚಿ ಹೋಗ್ತಾ ಇದೆ. ಯಾರು ಹಳೆಯ ಪದ್ಧತಿ ಸಂಸ್ಕೃತಿಯನ್ನು ಈಗಿನ ಜನ್ರೇಷನ್ ಮುಂದುವರೆಸ್ಕೊಂಡು ಹೋಗ್ತಾ ಇಲ್ಲ. ಹಾಗಾಗಿ ಏನಾಗ್ತಾ ಇದೆ, ಕಣ್ಮರೆಯಾಗ್ತಾ ಇದೆ. ಅವಿಭಕ್ತ ಕುಟುಂಬ ಒಡೆದು ಹಿರಿಯರ ಅನುಭವದ ಮಾರ್ಗದರ್ಶನಗಳು ಹಾಗೂ ಪ್ರೀತಿಗಳು ಇಂದಿನವರಿಗೆ ಇಲ್ಲವಾಗಿವೆ. ಅವಿಭಕ್ತ ಕುಟುಂಬ, ಜಾಯಿಂಟ್ ಫ್ಯಾಮ್ಲಿಗಳು ಏನಾಗ್ತಾ ಇದ್ದವು, ಒಡೆದು ಹೋಗ್ತಾ ಇದ್ದವು. ಒಬ್ಬೊಬ್ಬರು ಕೆಲಸಕ್ಕೆ, ಶಿಕ್ಷಣಕ್ಕೆ ಒಂದೊಂದು ಕಡೆ ಮನೆ ಮಾಡಿ ತಾವು ವಿಭಕ್ತ ಕುಟುಂಬದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇದರಿಂದ ಹಿಂದಿನ ತಲೆಮಾರಿನ ಹಿರಿಯರ ಪ್ರೀತಿ, ಅವರ ಪಡೆದುಕೊಂಡಿರ್ತಕ್ಕಂಥ ಅನುಭವ, ಜ್ಞಾನ, ಮಾರ್ಗದರ್ಶನ ಯಾವುದು ಈಗಿನ ಮಕ್ಕಳಿಗೆ ಸಿಗ್ತಾ ಇಲ್ಲ. ಮಕ್ಕಳನ್ನು ಮಲಗಿಸುವಂಥ ಸಂದರ್ಭದಲ್ಲಿ, ಹೊಲದಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಹಾಡು ಹಾಡ್ತಾ, ಜನಪದ ಗೀತೆಗಳನ್ನು ಹಾಡ್ತಾ ಹಳ್ಳಿಗರು ಸಮಯವನ್ನು ಕಳೀತಾ ಇದ್ರು. ನೋಡಿ, ಈ ಪ್ರಸ್ತುತ ಕವನದಲ್ಲಿ ಒಬ್ಬ ತಾಯಿ ಪ್ರಕೃತಿಯನ್ನು ವರ್ಣನೆ ಮಾಡ್ತಾ ಇದ್ದಾಳೆ, ಪ್ರಕೃತಿಯ ಸೌಂದರ್ಯವನ್ನು ವರ್ಣನೆ ಮಾಡ್ತಾ ಇದ್ದಾಳೆ. ಅದಕ್ಕಿಂತ ಪ್ರಕೃತಿಯನ್ನು ವರ್ಣಿಸುತ್ತಾ ತನ್ನ ಮಗು ಪ್ರಕೃತಿಗಿಂತಲೂ ಚಂದ ಎಂದು ಜೋಗುಳ ಹಾಡುತ್ತಾ ಜಗತ್ತನ್ನೇ ತೂಗುವ ಮಾತೃವಾತ್ಸಲ್ಯ ಸೊಗಸಾಗಿ ಕಂಡುಬಂದಿದೆ. ಇಲ್ಲಿ ತಾಯಿಯ ಪ್ರೀತಿಯನ್ನು ಇಲ್ಲಿ ಈ ಪದ್ಯದಲ್ಲಿ ಕಾಣ್ತಾ ಇದ್ವಿ. ತಾಯಿ ತನ್ನ ಮಗುನ ತೊಟ್ಟಿಲಲ್ಲಿ ಹಾಕಿ ತೂಗ್ತಾ ಪ್ರಕೃತಿಯನ್ನು ವರ್ಣನೆ ಮಾಡ್ತಾ ಇದ್ದಾಳೆ. ಆ ಪ್ರಕೃತಿಗಿಂತಲೂ ಕೂಡ ತನ್ನ ಮಗು ಇನ್ನೂ ಸುಂದರವಾಗಿದೆ ಅಂತ ವರ್ಣಿಸ್ತಾ ಇದ್ದಾಳೆ. ಅದು ಈ ಪ್ರಸ್ತುತ ಪದ್ಯದ ವಸ್ತು ವಿಷಯ. ಮುಗಿಲು ಚಂದ, ಮಳೆಯು ಚಂದ. ಮುಗಿಲು ಅಂದರೆ ಆಕಾಶ. ತೊಯ್ದ ಗುಡ್ಡ ಬೆಟ್ಟ ಚಂದ. ತೊಯ್ದ ಅಂದರೆ ಹಸಿಯಾದ ಅಥವಾ ಒದ್ದೆಯಾದ. ಮಿಟ್ಟೆ ಹೂ ಪಕಳೆ ಚಂದ. ಮಿಟ್ಟೆ ಹೂ ಅಂದರೆ ಒಂದು ಹೂವಿನ ಹೆಸರು. ಪಕಳೆ ಅಂದರೆ ಏನು? ಆ ಹೂವಿನ ದಳ. ಮೊಟ್ಟೆ ಚಂದ, ಹಕ್ಕಿ ಚಂದ. ಎಲ್ಲಕ್ಕಿಂತ ನಮ್ಮ ಮನೆಯ ತೊಟ್ಟಿಲಿನ ತೊದಲು ಚಂದ. ತೊದಲು ಅಂದರೆ ತೊದಲು ಮಾತನಾಡುತ್ತಿರುವಂತಹ ಮಗು.
ತೊದಲು ತೂಗಿರೋ ಹಾಡಿ ಹಾಡಿ ತೂಗಿರೋ. ಪ್ರಕೃತಿಯ ಸೌಂದರ್ಯಕ್ಕೆ ಕೊನೆ ಅನ್ನೋದೇ ಇಲ್ಲ. ಪ್ರಕೃತಿ ಸೌಂದರ್ಯವನ್ನು ನೋಡಿದ ತಕ್ಷಣವೇ ಸಂತೋಷನೇ ಆಗುತ್ತೆ, ಹೌದಾ? ಬೇಜಾರಾದಾಗ ಪ್ರಕೃತಿಯ ಮಡಿಲಲ್ಲಿ ಸಮಯವನ್ನು ಕಳೆದರೆ ಆ ಬೇಜಾರು ದೂರವಾಗುತ್ತೆ. ಮುಗಿಲು ಚಂದ. ಮುಗಿಲು ಅಂದರೆ ಆಕಾಶ. ಆಕಾಶ ಸುಂದರವಾಗಿ ಕಾಣುತ್ತೆ. ಯಾವಾಗ? ಸೂರ್ಯೋದಯದ ಸಮಯದಲ್ಲಿ, ಸೂರ್ಯಾಸ್ತದ ಸಮಯದಲ್ಲಿ, ಹಾಗೆಯೇ ಪೂರ್ಣ ಚಂದಿರ ಅಂದರೆ ಹುಣ್ಣಿಮೆಯ ಸಮಯದಲ್ಲಿ, ರಾತ್ರಿಯ ಸಮಯದಲ್ಲಿ ಆ ಆಕಾಶದಲ್ಲಿ ಮಿನುಗುತ್ತಿರುವಂತಹ ನಕ್ಷತ್ರಗಳನ್ನು ನೋಡಿ ಎಷ್ಟೊಂದು ಸುಂದರವಾಗಿ ಕಾಣಿಸುತ್ತೆ ಮುಗಿಲು ರಾತ್ರಿಯ ಸಮಯದಲ್ಲಿ, ಸೂರ್ಯೋದಯದ ಸಮಯದಲ್ಲಿ. ಹಾಗೆ ಮಳೆಯು ಚಂದ. ಮಳೆ ಬರ್ತಾ ಇದ್ದರೆ ನೋಡೋದಕ್ಕೆ ಚಂದ. ಆ ಮಳೆಯಿಂದ ಆ ಪ್ರಕೃತಿ ಭೂಮಿಯೆಲ್ಲ ಹಸಿರಿನಿಂದ ತುಂಬಿಕೊಂಡಿರುತ್ತೆ. ಆ ಸೃಷ್ಟಿಯ ಸೌಂದರ್ಯವನ್ನು ನೋಡೋದಕ್ಕೆ ಚಂದ. ಆ ಜಿನುಗುಟ್ಟುತ್ತಿರುವಂತಹ ಮಳೆ ಇದು ಅತ್ಯಂತ ಸುಂದರವಾಗಿ ಕಾಣಿಸುತ್ತೆ. ತೊಯ್ದ ಗುಡ್ಡ ಬೆಟ್ಟ ಚಂದ. ಹಾಗೆ ಆ ಮಳೆಯಿಂದ ತೊಯ್ದಂತಹ ಗುಡ್ಡ ಬೆಟ್ಟ, ಹಸಿಯಾದಂತಹ ಒದ್ದೆಯಾದಂತಹ ಗುಡ್ಡ ಬೆಟ್ಟ ಇನ್ನೂ ಸುಂದರವಾಗಿ ಇರುತ್ತೆ. ಅದೇ ಬೇಸಿಗೆ ಸಮಯದಲ್ಲಿ ಒಣಗಿ ಹೋಗ್ಬಿಟ್ಟಿರುತ್ತೆ, ಅದು ಸುಂದರವಾಗಿ ಕಾಣೋದಿಲ್ಲ. ಎಲ್ಲಿ ನೋಡಿದರೂ ಹಸಿರು ಅನ್ನೋದು ಇರೋದಿಲ್ಲ, ಬರೀ ಒಣ ಹುಲ್ಲು ಕಾಣ್ತಾ ಇರುತ್ತೆ. ಆದರೆ ಮಳೆಗಾಲದಲ್ಲಿ ಸೃಷ್ಟಿ ಸೌಂದರ್ಯ ಎಲ್ಲಿ ನೋಡಿದರೂ ಕೂಡ ಹಸಿರಿನಿಂದ ತುಂಬಿಕೊಂಡಿರುತ್ತೆ. ಗುಡ್ಡ ಬೆಟ್ಟಗಳು ಕೂಡ ಹಸಿರಿನಿಂದ ಸುಂದರವಾಗಿ ಕಾಣಿಸ್ತಾ ಇರ್ತವು. ಮಿಟ್ಟೆ ಹೂ ಪಕಳೆ ಚಂದ. ಹೂವು ಇದು ಆಕರ್ಷಣೀಯ ವಸ್ತು. ಒಂದು ಹೂವು ಎಲ್ಲಿ ಅರಳಿದೆ ಆಟೋಮೆಟಿಕ್ಕಾಗಿ ನಮ್ಮ ದೃಷ್ಟಿ ಆ ಹೂವಿನ ಮೇಲೆ ಹೋಗುತ್ತೆ. ಒಂದು ಗಿಡ ಇತ್ತು ಅಂತಂದರೆ ಆ ಗಿಡದ ಮೇಲೆ ಗಮನ ಇರೋದಿಲ್ಲ. ಅದೇ ಆ ಗಿಡ ಹೂಗಳಿಂದ ತುಂಬಿದರೆ ಎಲ್ಲರ ಗಮನ ಕೂಡ ಆ ಹೂಗಳ ಮೇಲೇ ಇರುತ್ತೆ. ಅಂದರೆ ಹೂ ಅಷ್ಟೊಂದು ಆಕರ್ಷಣೀಯವಾದದ್ದು. ಹಾಗೆ ಮಿಟ್ಟೆ ಹೂವು ಚಂದವಾಗಿರುತ್ತೆ, ಅದರ ಪಕಳೆ ಕೂಡ ಪ್ರತಿಯೊಂದು ಭಾಗಗಳು ಕೂಡ ಚೆಂದಾಗಿ ಕಾಣುತ್ತೆ. ಹಾಗೆ ಮೊಟ್ಟೆನೂ ಕೂಡ ಚೆಂದಾಗಿರುತ್ತೆ. ಹಕ್ಕಿ ಚಂದ, ಮರಿ ಹಕ್ಕಿ, ಆ ಮೊಟ್ಟೆಯಿಂದ ಆಚೆ ಬರ್ತಕ್ಕಂಥ ಹಕ್ಕಿ, ಹಕ್ಕಿ ಮರಿ ಪಕ್ಷಿಗಳು ಇವನು ಕೂಡ ಪ್ರಕೃತಿಯ ಒಂದು ಸೌಂದರ್ಯತೆಯ ಸಂಕೇತ. ಎಲ್ಲಕ್ಕಿಂತ ನಮ್ಮ ಮನೆಯ ತೊಟ್ಟಿಲಿನ ತೊದಲು ಚಂದ. ತೊದಲು ತೂಗಿರೋ ಹಾಡಿ ಹಾಡಿ ತೂಗಿರೋ ಅಂದರೆ ಈ ಪ್ರಕೃತಿ ಚಂದ. ಗಿಡ ಮರ ಪ್ರಾಣಿ ಪಕ್ಷಿ, ಮಳೆಗಾಲ, ಬೆಟ್ಟ ಗುಡ್ಡಗಳು ಆ ಮಳೆಗಾಲದಲ್ಲಿ ಹಸಿರಿನಿಂದ ತುಂಬಿಕೊಂಡಿರುತ್ತಲ್ಲ, ಅದು ಕೂಡ ಇದು ಸುಂದರವಾಗಿರುತ್ತೆ. ಸುಂದರತೆಗೆ ಕೊನೆ ಅನ್ನೋದೇ ಇಲ್ಲ. ಆದರೆ ಇದು ಈ ಪ್ರಕೃತಿಗಿಂತಲೂ ಕೂಡ ಸುಂದರವಾಗಿರ್ತಕ್ಕಂಥದ್ದು ಯಾವುದು? ಮಗು. ಇದನ್ನು ತಾಯಿ ಹೇಳ್ತಾ ಇದ್ದಾಳೆ, ತನ್ನ ಮಗು ಈ ಪ್ರಕೃತಿಗಿಂತಲೂ ಕೂಡ ಸುಂದರವಾಗಿದೆ ಅಂತ ಮಗುವನ್ನು ತೊಟ್ಟಿಲಲ್ಲಿ ಹಾಕಿ ತೂಗ್ತಾ ಮಲಗಿಸ್ತಾ ಇದ್ದಾಳೆ. ತೊದಲು, ಆ ಮಗುವಿನ ತೊದಲು ನುಡಿ. ಪ್ರಾರಂಭದಲ್ಲಿ ಮಗುವಿಗೆ ಮಾತನಾಡೋಕೆ ಬರೋದಿಲ್ಲ, ಅದರ ತೊದಲ ನುಡಿನೇ ಸುಂದರವಾಗಿ ಇರುತ್ತೆ.
ಹಾಗೆ ತಾಯಿ ಮುಂದುವರೆದು ಹರಿವ ಹೊಳೆಯ ಲುಳುಳು ಚಂದ. ಹರಿವ ಹೊಳೆ, ಹೊಳೆ ಅಂದರೆ ನೀರಿನ ತೊರೆ, ಲುಳುಳು ಅಂದರೆ ಏನಿಲ್ಲಿ ಆ ನೀರಿನ ಜುಳು ಜುಳು ನಾದ. ಅಲೆಯ ನೊರೆಯ ರುರುರು ಚಂದ. ನೊರೆ ಅಂದರೆ ಬುರುಗು. ಆ ಅಲೆಗಳು ಏನು ಬರ್ತಾ ಇದ್ದಾವಲ್ಲ, ನೀರಿನ ಅಲೆಗಳು, ಅದರಲ್ಲಿರ್ತಕ್ಕಂತಹ ಬುರುಗು, ರುರುರು ಅಂದರೆ ಬುರುಗು ಅಂತ, ಅದನ್ನು ಕೂಡ ಚಂದ. ಗಾಳಿ ಸುಯಿ ಹಾಯಿ ಚಂದ. ಸುಯಿ ಅಂತಂದರೆ ಗಾಳಿ ಬೀಸುವಾಗ ಮಾಡುವಂತಹ ಶಬ್ದ, ಸುಯಿ ಅಂತ ಬೀಸ್ತಾ ಇದೆಯಲ್ಲ ಆ ಗಾಳಿ, ಆ ತಂಪಾದಂಥ ಮುದವನ್ನು ನೀಡುತ್ತಲ್ಲ, ಅದನ್ನು ಕೂಡ ಚಂದ. ಸಾವಧಾನ ತೇಲಿ ಬರುವ ದೋಣಿಯೋ ಗೀತೆ ಚಂದ. ಗೀತೆ ಅಂದರೆ ಹಾಡು. ಎಲ್ಲಕ್ಕಿಂತ ಜೋಲಿಯೊಳಗೆ, ಜೋಲಿ ಅಂದರೆ ತೊಟ್ಟಿಲು. ಲಲಲ ನಗುವ ಹಸುಳೆ ಚಂದ. ಲಲಲ ಅಂದರೆ ಕಿಲ ಕಿಲ ಅಂತ, ಆ ಮಗುವ ನಗು, ಕಿಲ ಕಿಲ ನಗುವ ಹಸುಳೆ. ಹಸುಳೆ ಅಂದರೆ ಏನಿಲ್ಲಿ ಕಂದ, ಎಳೆಯ ಮಗು ಅಂತ. ಬೀಸಿ ತೂಗಿರೋ ಜೋಲಿ ಲಾಲಿ ತೂಗಿರೋ ಅಂತ ಮಗುವನ್ನು ತೂಗ್ತಾ ಹಾಡ್ತಾ ಇದ್ದಾಳೆ ತಾಯಿ. ಮಳೆಗಾಲ ಬಂತು ಅಂದರೆ ಸಾಕು, ನದಿ, ಕೆರೆ, ಹೊಳೆ, ಡ್ಯಾಮು ಎಲ್ಲದೂ ತುಂಬಿ ಬಿಟ್ಟಿರುತ್ತೆ. ಈ ಪ್ರಕೃತಿ ಸೌಂದರ್ಯವನ್ನು ನೋಡೋದಕ್ಕೇ ಸಾಕಷ್ಟು ಜನರು ಹೋಗ್ತಾ ಇರ್ತಾರೆ. ಆ ಹರಿಯುವಂತಹ ನೀರು, ಅದರ ಭೋರ್ಗರೆಯುವಂತಹ ಶಬ್ದ, ಆ ಜುಳು ಜುಳು ನಾದ, ಮೇಲಿಂದ ಗುಡ್ಡದ ಮೇಲಿಂದ ನೀರು ಹರಿಬೇಕಾದ್ರೆ ಜುಳು ಜುಳು ನಾದ ಮಾಡಿ ಹರಿತಾ ಇರುತ್ತೆ. ಅದು ತುಂಬಿರುವಂತಹ ನೀರು ಏನೋ ಭೋರ್ಗರೆಯುತ್ತಾ ಹರಿತಾ ಇರುತ್ತೆ. ಇದನ್ನು ನೋಡೋದಕ್ಕೆ ಎರಡು ಕಣ್ಣು ಕೂಡ ಸಾಲೋದು. ಅಲೆಯ ನೊರೆಯ ರುರುರು ಚಂದ. ಹಾಗೆ ಅಲೆ ಏನು ಬರ್ತಾ ಇದೆ ಅಲ್ಲ, ಆ ಅಲೆಗಳು ಬರುವಂಥ ಸಂದರ್ಭದಲ್ಲಿ ಅದರ ಬುರುಗು, ಆ ಬಿಳಿಯ ಬುರುಗು ಏನು ಬರುತ್ತಲ್ಲ, ಅದನ್ನು ಕೂಡ ಆ ಸೌಂದರ್ಯಕ್ಕೆ ಇನ್ನೊಂದು ಮೆರಗನ್ನು ಕೊಡುತ್ತೆ. ಗಾಳಿ ಸುಯಿ ಹಾಯಿ ಚಂದ. ಗಾಳಿ, ತಂಪಾದಂತಹ ಗಾಳಿ, ಆ ಮಳೆಗಾಲದಲ್ಲಿ ಬೀಸುವಂತಹ ಗಾಳಿ ಅಥವಾ ಬೇಸಿಗೆಯಲ್ಲಿ ಬೀಸುವಂತಹ ಗಾಳಿ, ಇದು ಮನಸ್ಸಿಗೆ ಹಿತವನ್ನು ಕೊಡುತ್ತೆ. ಆ ಸುಯಿ ಅಂತ ಬೀಸುವಂತಹ ಗಾಳಿನೂ ಕೂಡ ಇದು ಸುಂದರವಾಗಿರುತ್ತೆ, ಸಂತೋಷವನ್ನು ಕೊಡುತ್ತೆ. ಅದರ ಜೊತೆಗೆ ಸಾವಧಾನ ತೇಲಿ ಬರುವ ದೋಣಿವು, ಸಾವಧಾನವಾಗಿ ಆ ನೀರಿನಲ್ಲಿ, ಆ ನದಿ, ಕೆರೆ ಅಲ್ಲಿ ದೋಣಿ ಇಟ್ಕೊಂಡು ಆ ನಿಧಾನವಾಗಿ ಹರಿದು ಬರುವಂತಹ ದೋಣಿ, ಆ ದೃಶ್ಯವನ್ನು ನೋಡೋದಕ್ಕೆ, ನೀರಿನ ದೃಶ್ಯ, ಅದರಲ್ಲಿ ದೋಣಿಯ ದೃಶ್ಯ ನೋಡೋದಕ್ಕೆ ಚಂದ. ಹಾಗೆ ಅದರ ಗೀತೆ ಚಂದ. ಆ ಸಂತೋಷದ ಸಂದರ್ಭದಲ್ಲಿ ಹಾಡುವಂತಹ ಗೀತೆ, ಹಾಡನ್ನು ಕೂಡ ಸುಂದರವಾಗಿರುತ್ತೆ. ಈ ಎಲ್ಲದಕ್ಕಿಂತಲೂ ಕೂಡ ಈ ಹರಿಯುವಂತಹ ನೀರು, ಆ ನೀರಿನಲ್ಲಿ ತೇಲುವಂತಹ ದೋಣಿ ಆಗಿರ್ಬೋದು, ಅಲೆ, ಈ ಜೋಗ್ ಫಾಲ್ಸ್ ಆದ್ರಾಗಿರ್ಬೋದು, ಅದರ ನೊರೆ, ಬುರುಗು, ಈ ಎಲ್ಲದಕ್ಕಿಂತಲೂ ಕೂಡ ಏನು ಜೋಲಿಯೊಳಗೆ ತೊಟ್ಟಿಲಲ್ಲಿ ಕಿಲ ಕಿಲ ಅಂತ ನಗ್ತಾ ಇದೆ ಅಲ್ಲ, ನಗ್ತಾ ಆಟ ಆಡ್ತಾ ಇದೆ ಅಲ್ಲ, ಆ ಮಗು, ಆ ಕಂದಮ್ಮ ಇನ್ನೂ ಚಂದ. ಅಂತಹ ಮಗುವನ್ನು ತಾಯಿ ತೂಗ್ತಾ ಮಲಗಿಸ್ತಾ ಇದ್ದಾಳೆ.
ಗಿರಿಯು ಚಂದ ಗರಿಯು ಚಂದ. ಗಿರಿ ಅಂದರೆ ಬೆಟ್ಟ ಗುಡ್ಡ, ಗರಿ ಅಂದರೆ ಪಕ್ಷಿಯ ಗರಿ ರೆಕ್ಕೆ. ಗಿರಿಯಲಾಡೋ ನವಿಲು ಚಂದ, ಗಿರಿಗಿರಿ ಗಿರಿಗಿಟಿಯು ಚಂದ ಅಂದರೆ ಮಕ್ಕಳ ಆಟಿಕೆ. ಗರಗರ ಬುಗುರಿ ಬಳಿ ಪಿಳಿ ಪಿಳಿ ಗಿಳಿ ಗೊಂಬೆ ಚಂದ. ಎಲ್ಲಕ್ಕಿಂತ ಕರಿ ಕಂಗಳ ಮಿರಿ ಮಿನುಗುವ ತಾರೆ ಚಂದ. ಎಲ್ಲಕ್ಕಿಂತ ಗುಬ್ಬಿ ಗುಬ್ಬಿ ತಾರಮ್ಮಯ್ಯ ಚಂದ ಚಂದ. ಇನ್ನು ತೂಗಿರೋ ಹೋಯ್ ಮಗುವ ತೂಗಿರೋ ಆಹಾ ಜಗವ ತೂಗಿರೋ. ಹೆತ್ತವರಿಗೆ ಹೆಗ್ಗಣ ಮುದ್ದು ಶಾಸ್ತ್ರನೇ ಇದೆ. ಅಂದರೆ ಹೆತ್ತವರಿಗೆ, ಅದು ವಿಶೇಷವಾಗಿ ತಾಯಿಗೆ, ಮಗು ತನ್ನ ಮಗು ಹೇಗೆ ಇರಲಿ, ಬೆಳ್ಳಗಿರಲಿ, ಕರ್ರಗಿರಲಿ, ದಪ್ಪಗಿರಲಿ, ಹೇಗೆ ಇರಲಿ, ಮಗು ತನ್ನ ಮಗು ಚಂದ. ಮಗುವಿನ ಬಗ್ಗೆ ಸ್ವಲ್ಪ ಆದರೂ ಏನಾದರೂ ಮಾತಾಡ್ಬಿಟ್ರೆ ತಾಯಿಗೆ ಸಿಟ್ಟು ಬಂದ್ಬಿಡುತ್ತೆ. ನೋಡಿ ನಿನ್ನ ಮಗು ಹೆಂಗೈತಿ, ಮೂಗು ಸರಿ ಇಲ್ಲ, ಮಂಡೈತಿ, ನೋಡು ಕರ್ರಗೈತಿ, ಬೆಳ್ಳಗೈತಿ, ದಪ್ಪ ಐತಿ, ಈ ರೀತಿಯಾಗಿ ಏನಾದರೂ ಮಾತನಾಡ್ಬಿಟ್ರೆ ತಾಯಿಗೆ ಸಿಟ್ಟು ಬಂದ್ಬಿಡುತ್ತೆ. ಮಕ್ಕಳು ಹೇಗೆ ಇರಲಿ ತಾಯಿಗೆ ಮುದ್ದಾಗಿ ಪ್ರಕೃತಿಗಿಂತಲೂ ಕೂಡ ಸುಂದರವಾಗಿ ಕಾಣುತ್ತವೆ. ಹಾಗೆ ಮಕ್ಕಳು ಆಕರ್ಷಣೀಯ, ಮಕ್ಕಳು ಇದ್ದ ಮನೆಯೇ ಚಂದ. ಮಕ್ಕಳ ಗಲಾಟೆ ಎಲ್ಲ ದುಃಖವನ್ನು ಕೂಡ ಮರೆಸಿಬಿಡುತ್ತೆ. ನಾವು ಎಲ್ಲೋ ಪ್ರಯಾಣ ಮಾಡಬೇಕಾದ್ರೆ, ಮಾರ್ಕೆಟಿಗೆ ಹೋಗಬೇಕಾದ್ರೆ ಒಂದು ಮಗು ಕಂಡಿತು ಅಂತಂದರೆ ಸಡನ್ನಾಗಿ ಎಲ್ಲರ ದೃಷ್ಟಿ ಆ ಮಗುವಿನ ಮೇಲೆ ಹೋಗುತ್ತೆ. ಅಷ್ಟೊಂದು ಮಗು ಮುದ್ದು ಅಥವಾ ಆಕರ್ಷಣೀಯ. ತಾಯಿ ಮುಂದುವರೆದು ಹಾಡ್ತಾ ಇದ್ದಾಳೆ. ಗಿರಿಯು ಚಂದ ಗರಿಯು ಚಂದ. ಗಿರಿ ಬೆಟ್ಟ ಗುಡ್ಡಗಳು ಚಂದ. ಬೆಟ್ಟ ಗುಡ್ಡ ಅಂದರೆ ಯಾರಿಗಿಷ್ಟ ಇಲ್ಲ, ಎಲ್ಲರಿಗೂ ಇಷ್ಟ. ಆ ಬೆಟ್ಟ ಗುಡ್ಡದಲ್ಲಿ ಇರ್ತಕ್ಕಂತಹ ಗರಿ, ಗರಿ ಅಂತಂದರೆ ಆ ಪಕ್ಷಿಗಳು, ಆ ಪಕ್ಷಿಗಳ ಕಲರವ, ಆ ಪಕ್ಷಿಗಳ ರೆಕ್ಕೆ, ಆ ಪಕ್ಷಿಗಳ ಹಾರಾಟ. ಹಾಗೆ ಗಿರಿಯಲಾಡೋ ನವಿಲು ಚಂದ. ಆ ಗಿರಿಗಳಲ್ಲಿ ಹಾರಾಡುವಂತಹ ಪಕ್ಷಿಗಳು, ಅದರಲ್ಲಿ ವಿಶೇಷವಾಗಿ ನವಿಲು, ರಾಷ್ಟ್ರ ಪಕ್ಷಿ ಅಂತ ಕರೀತಾ ಇದ್ವಿ. ಈ ನವಿಲು ತನ್ನ ರೆಕ್ಕೆ ಬಿಚ್ಚಿದರೆ ಅದು ಎಷ್ಟೊಂದು ಸುಂದರವಾಗಿ ಕಾಣಿಸುತ್ತೆ. ಹೀಗೆ ಗಿರಿಯಲ್ಲಿ ಆ ಸಂತೋಷದಿಂದ ರೆಕ್ಕೆಯನ್ನು ಬಿಚ್ಚಿ ಕುಣಿದಾಡುವಂತಹ ನವಿಲು ಅತ್ಯಂತ ಸುಂದರ. ಹಾಗೆ ಆ ಮಕ್ಕಳಂತೆ, ಮಕ್ಕಳು ಎಷ್ಟು ಕ್ಯೂಟಾಗಿ ಮುದ್ದಿರುತ್ತವೆ, ಹಾಗೆ ಮಕ್ಕಳ ಆಟಿಕೆಗಳು, ಆಟಿಕೆಯ ಸಾಮಾನುಗಳನ್ನು ಕೂಡ ಅಷ್ಟೇ ಚೆಂದಿರುತ್ತೆ. ಜಾತ್ರೆ ಬಂದರೆ ಸಾಕು, ಎಲ್ಲಿ ನೋಡಿದರೂ ಕೂಡ ಮಕ್ಕಳ ಆಟಿಕೆಗಳೇ ಇರ್ತವೆ. ಮಕ್ಕಳಿಗೇನೋ ಸೌಂಡ್ ಮಾಡೋವು, ಹೆಚ್ಚು ಸೌಂಡ್ ಮಾಡೋವು ಇಷ್ಟ. ಗಿರಿ ಗಿರಿ ಗಿರಿಗಿಟಿ, ಗಿರಿ ಗಿರಿ ತಿರುಗ್ತಕ್ಕಂತಹ ಗಿರಿಗಿಟಿ ಅದನ್ನು ಕೂಡ ಚಂದ ಇರುತ್ತೆ. ಗರಗರ ಬುಗುರಿ, ಮಕ್ಕಳಿಗೆ ಏನೋ ಒಟ್ಟ ಚಲನೆಯಲ್ಲಿ ಇರುವಂತಹ ವಸ್ತುಗಳು, ಅವು ಮಕ್ಕಳನ್ನು ಅಟ್ರ್ಯಾಕ್ಟ್ ಮಾಡುತ್ತವೆ. ಅಂದರೆ ಗರಗರ ತಿರುಗ್ತಕ್ಕಂತಹ ಬುಗುರಿ, ಹಾಗೆಯೇ ಗೊಂಬೆ, ಪಿಳಿ ಪಿಳಿ ಕಣ್ಬಿಡುವಂತಹ ಗೊಂಬೆ, ಇವೆಲ್ಲವೂ ಕೂಡ ಚಂದವಾಗಿ ಇರುತ್ತವೆ. ಈ ಎಲ್ಲದಕ್ಕಿಂತಲೂ ಕೂಡ ಕರಿ ಕಂಗಳ, ಕರಿದಾದಂತಹ ಕಣ್ಣುಗಳನ್ನು ಹೊಂದಿರುವಂತಹ, ಮೀರಿ ಮೀರಿ ಮಿನುಗುವಂತಹ ಆಕರ್ಷಣೀಯ ತಾರೆಯಂತಹ ಕಣ್ಣುಗಳನ್ನು ಹೊಂದಿರುವಂತಹ ಮಗು ಚಂದ.
ನೋಡ್ರಿ, ಮಗು, ಆ ಮಗುವಿನ ಕಣ್ಣುಗಳು ಎಷ್ಟು ಚಂದ ಇರುತ್ತೆ, ಕಣ್ಣಲ್ಲಿನೇ ಕಳೆ ಇರುತ್ತೆ, ಎಷ್ಟು ಆಕರ್ಷಣೀಯವಾಗಿರುತ್ತೆ, ಕಣ್ಣುಗಳು ಹೊಳಿತಾನೇ ಇರುತ್ತೆ ನಕ್ಷತ್ರದಂತೆ. ಅಂತಹ ಮಗುವನ್ನು ಹಾಡಾಡ್ತಾ ಗುಬ್ಬಿ ಗುಬ್ಬಿ ತಾರಮಯ್ಯ ಚಂದ ಚಂದ, ಇನ್ನು ತೂಗಿರೋ ಹೋಯ್ ಮಗುವ ತೂಗಿರೋ, ಆಹಾ ಜಗವ ತೂಗಿರೋ. ತಾಯಿ ತನ್ನ ಮಗುವನ್ನು ತೂಗ್ತಾ ತೂಗ್ತಾ ಮಲಗಿಸ್ತಾ ಇದ್ದಾಳೆ. ಮಗುವನ್ನು ಬೆಳೆಸೋದು ಸಾಕೋದು ಅಂತಂದರೆ ಅದು ಕಷ್ಟಕರವಾಗಿರ್ತಕ್ಕಂಥದ್ದು. ಆದರೆ ತಾಯಿಗೆ ಕಷ್ಟ ಅನಿಸಲ್ಲ. ಆ ಮಗುವನ್ನು ಮಲಗಿಸ್ಬೇಕಾದ್ರೆ ಒಂದು ಜಗತ್ತನ್ನೇ ತೂಗಿ ಮಲಗಿಸಿದ ರೀತಿಯಲ್ಲಿ ಆಗ್ತಾಯಿದೆ. ಬೇಗ ಮಲಗೋದಿಲ್ಲ, ಸ್ವಲ್ಪ ಶಬ್ದ ಆಗಿಬಿಟ್ರೆ ಮಗು ಎಚ್ಚರ ಆಗಿಬಿಡುತ್ತೆ. ಹೀಗೆ ತಾಯಂದಿರು ಮಕ್ಕಳನ್ನು ಮಲಗಿಸ್ಬೇಕಾದ್ರೆ ಹಾಡು ಹಾಡ್ತಾ ಮಲಗಿಸ್ತಾಯಿದ್ರು. ಅವು ಸುಮ್ಮನೆ ತಾಯಿ ಹಾಡನ್ನು ಕೇಳ್ತಾ ಮಲಗ್ತಾಯಿದ್ವು. ಆದರೆ ಈಗಿನ ಮಕ್ಕಳು ಫೋನ್ ಕೊಟ್ಟರೆ, TV ಹಚ್ಚಿದರೆ ಮಾತ್ರ ಮಲಗುತ್ತವೆ. ಈ ಆಧುನಿಕತೆ ಅನ್ನೋದು ಎಲ್ಲರ ಮೇಲೆ ಪ್ರಭಾವ ಬೀರುತ್ತೆ. ಆಧುನಿಕತೆಯ ಗಾಳಿ ಯಾರನ್ನೂ ಕೂಡ ಬಿಟ್ಟಿಲ್ಲ, ಸೋಕದೇನೆ. ಇಂತಹ ಮಗುವಿನ ಕುರಿತಾಗಿ ಹಲವಾರು ಹಾಡುಗಳನ್ನು ನಾವು ಕೇಳ್ತೀವಿ, ಹೌದಾ? ಇಂತಹ ಜನಪದ ಹಾಡುಗಳು, ಅದು ವಿಶೇಷವಾಗಿ ಮಗುವಿಗೆ ಸಂಬಂಧಪಟ್ಟಂತಹ ಹಾಡುಗಳು ಮನಸ್ಸಿಗೆ ಸಂತೋಷವನ್ನು ಕೊಡುತ್ತವೆ, ಭಾವನೆಗಳಿಗೆ ಸಂಬಂಧಪಟ್ಟಿರುತ್ತವೆ. ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ಈ ಪದ್ಯ ಅತ್ಯಂತ ಸರಳವಾಗಿದೆ. ಈ ಪದ್ಯದಲ್ಲಿ ವಿಶೇಷವಾಗಿ ಕೊನೆಯ ಪದ್ಯ, ಕೊನೆಯ ಎರಡು ನುಡಿಗಳೇನಿದಾವಲ್ಲ ಅಲ್ಲಿ ನಾವು ಅನುಕರಣಾವ್ಯಯಗಳನ್ನು ಕಾಣ್ತೀವಿ. ಲುಳುಳು, ಜುಳು ಜುಳು, ರುರುರು, ಸುಯಿ, ಹೌದಾ, ಲಲಲ, ಇದು ಗಿರಿ ಗಿರಿ, ಗರಗರ, ಪಿಳಿ ಪಿಳಿ, ಇವೆಲ್ಲವುಗಳು ಏನು ಅನುಕರಣಾವ್ಯಯಗಳು. ಏನು ಅನುಕರಣಾವ್ಯಯಗಳಂದರೆ ಏನು ಮತ್ತು ದ್ವಿರುಕ್ತಿಗಳಂದರೆ ಏನು, ಎರಡೂ ಕನ್ಫ್ಯೂಸ್ ಆಗುತ್ತೆ. ಹಾಗಿದ್ರೆ ಅನುಕರಣಾವ್ಯಯ ಮತ್ತು ದ್ವಿರುಕ್ತಿ ಅಂದರೆ ಏನು ಅನ್ನೋದನ್ನು ಗ್ರಾಮರ್ ತಿಳ್ಕೊಬೇಕಾದ್ರೆ ಈ Jnana Belagu YouTube ಚಾನಲಲ್ಲಿ ಕನ್ನಡ ವ್ಯಾಕರಣ ಅಂತ ಸಪ್ರೇಟಾಗಿಯೇ ಲಿಸ್ಟ್ ಇದೆ. ನೀವು ಅಲ್ಲಿ ಹೋದರೆ ಕನ್ನಡ ಸಂಪೂರ್ಣ ವ್ಯಾಕರಣದ ವಿಡಿಯೋಗಳೇ ನಿಮಗೆ ಸಿಗುತ್ತವೆ. ಮತ್ತು ಮುಂದಿನ ತರಗತಿಯಲ್ಲಿ ಹೊಸ ಪಾಠದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಚೆನ್ನಾಗಿ ಓದಿ. ಧನ್ಯವಾದಗಳು.